ಪತ್ನಿಯಿಂದಲೇ ಬರ್ಬರವಾಗಿ ಕೊಲೆಯಾದ om prakash ಅಂತ್ಯ ಸಂಸ್ಕಾರ ಆಗಿದೆ. ಅಂತ್ಯ ಸಂಸ್ಕಾರವಾದರೂ ಖಾರದ ಪುಡಿ ಪಲ್ಲವಿಯ ಕರಾಳ ಮುಖ ಒಂದೊಂದಾಗಿ ಬಟಾ ಬಯಲಾಗಿದೆ. ಕೊಲೆಗಾತಿ ಮಾಡಿರೋ ವಾಟ್ಸಪ್ ಮೆಸೇಜ್ ಬೆಚ್ಚಿ ಬೀಳಿಸುವಂತಿದೆ.
ಫಿಶ್ ಊಟ ತಿನ್ನುತ್ತಲೇ ಫಿನಿಶ್ ಆದ om prakash. ಓಂ ಪ್ರಕಾಶ್ಗೆ ಮೀನಿನ ಬಲೆ ಹೆಣೆದ ಖಾರದ ಪುಡಿ ಪಲ್ಲವಿ. ಪತಿಗೆ ಸ್ಕೆಚ್, ಮಗಳೇ ಕೊಟ್ಲು ಸಾತ್, ಮರ್ಡರ್ ಮಿಸ್ಟ್ರಿ. ಪತ್ನಿಯಿಂದಲೇ ಕೊಲೆಯಾದ ನಿವೃತ್ತ ಡಿಜಿ ಐಜಿಪಿ om prakash ನಿನ್ನೆ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ತನ್ನ ಇಷ್ಟದ ಫಿಶ್ ಕರಿಯನ್ನ ಜೆಪಿ ನಗರದ ಒಂದು ಹೋಟೆಲ್ನಿಂದ ಆರ್ಡರ್ ಮಾಡಿದ್ರು. ಮೂರು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಆರ್ಡರ್ ಬಂದಿದೆ. ಆರ್ಡರ್ ಬರುವ ಮುನ್ನ ಪತ್ನಿ ಪಲ್ಲವಿ ಗ್ರೌಂಡ್ ಫ್ಲೋರ್ಗೆ ಬಂದಿದ್ದಳಂತೆ. ಆರ್ಡರ್ ಬಂದ ನಂತರ om prakash ಊಟ ತಿನ್ನಲು ಕೂತಿದ್ರು. ಈ ಊಟ ಸೇವಿಸುವ ಮುನ್ನ ಅಂದ್ರೆ ಕೆಲವೇ ನಿಮಿಷಗಳ ಮುಂಚೆ ಮತ್ತೆ ಪತಿ ಪತ್ನಿ ಮಧ್ಯೆ ಮಾತಿನ ಚಕಮಕಿಯಾಗಿತ್ತು. ಗಲಾಟೆ ಮಾಡಿ ಎಂದಿನಂತೆ ಬೈದುಕೊಂಡು ಪತ್ನಿ ಮಲಗಿದ್ದಾಳೆ ಎಂದು ಭಾವಿಸಿ om prakash ಊಟಕ್ಕೆ ಕುಳಿತಿದ್ರು. ಹೇಗೋ ಪತ್ನಿ ರೂಮ್ನಲ್ಲಿ ನಿದ್ರೆ ಮಾಡ್ತಿದ್ದಾಳೆಂದು ಭಾವಿಸಿ ಪಿಸ್ತೂಲನ್ನ ಕಬೋರ್ಡ್ ನಲ್ಲಿಟ್ಟು ಊಟ ಮಾಡಲು ಶುರು ಮಾಡಿದ್ರು. ಇದೇ om prakash ಅವರ ಕೊನೆಯ ಊಟವಾಗಿತ್ತು. How to kill, how to face legal cases. ಕೊಲೆಗೂ ಮುನ್ನ ಕಿಲ್ಲರ್ ಪಲ್ಲವಿ ಗೂಗಲ್ನಲ್ಲಿ ಸರ್ಚ್. om prakash ಪತ್ನಿ ಪಲ್ಲವಿ ತನ್ನ ಪತಿಯನ್ನ ಕೊಲ್ಲೋ ಮುನ್ನ how to kill, how to face legal cases ಅಂತ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ದಾರೆ. ಹಲವು ದಿನಗಳಿಂದ ಪತಿಯ ಕೊಲೆಗೆ ಪ್ರಯತ್ನ om prakash ಅವರ ಪತ್ನಿ ಪಲ್ಲವಿ ಪತಿಯ ಹತ್ಯೆಗೆ ಅನೇಕ ಬಾರಿ ಸ್ಕೆಚ್ ಹಾಕಿದ್ರು. ಕಳೆದೊಂದು ವಾರದ ಹಿಂದೆಯೇ ಹತ್ಯೆಗೆ ಸ್ಕೆಚ್ ಹಾಕಿ ಫೇಲ್ ಆಗಿದ್ರಂತೆ. ಒಂದೇ ಮನೆಯಲ್ಲಿದ್ರು ಪತಿ ಪತ್ನಿ ಬೇರೆ ಬೇರೆ ರೂಮ್ಗಳಲ್ಲಿ ನಿದ್ರೆ ಮಾಡ್ತಿದ್ರು. ಇದರ ಜೊತೆಗೆ ಪಲ್ಲವಿಯ ವಾಟ್ಸ್ಆಪ್ ಮೆಸೇಜ್ಗಳು ರಿವೀಲ್ ಆಗಿದೆ. ಪತಿ ನನಗೆ ಟಾರ್ಚರ್ ನೀಡ್ತಿದ್ರು, ನನಗೆ ವಿಷದ ಇಂಜೆಕ್ಷನ್ ಹಾಕಿದ್ದಾರೆ ಅಂತ ಗಂಭೀರವಾದ ಆರೋಪಗಳ ಮೆಸೇಜ್ ಸಂಚಲನವನ್ನೇ ಸೃಷ್ಟಿಸಿದೆ. ನಿವೃತ್ತ ಡಿಜಿಪಿ om prakash ಮತ್ತು ಪತ್ನಿ ಪಲ್ಲವಿ ನಡುವೆ ಮೊದಲಿನಿಂದಲೂ ಮನಸ್ತಾಪಗಳಿದ್ದುವು. ಇಷ್ಟಕ್ಕೆ ಪಲ್ಲವಿಗೆ ಪತಿಯ ಮೇಲೆ ದ್ವೇಷ ಹುಟ್ಟುಕೊಂಡಿಲ್ಲ. om prakash ಅವರು ದಾಂಡೇಲಿಯಲ್ಲಿ ಆಸ್ತಿಯನ್ನ ಖರೀದಿ ಮಾಡಿದ್ರು. ಆಗಲ್ಲೇ ಪಲ್ಲವಿಗೆ ಗಂಡನ ಮೇಲೆ ಹಗೆ ಶುರುವಾಗಿತ್ತು ಎನ್ನಲಾಗ್ತಿದೆ. ಆಸ್ತಿ ಕೊಂಡಿದ್ದು ಕೋಪವಲ್ಲ, ಆ ಆಸ್ತಿ ತನ್ನ ತಂಗಿಯ ಹೆಸರಲ್ಲಿ ಕೊಂಡಿದ್ದು ಪಲ್ಲವಿಗೆ ಅರಗಿಸಿಕೊಳ್ಳಲು ಆಗಿರ್ಲಿಲ್ವಂತೆ. ಇದೇ ವಿಚಾರಕ್ಕೆ om prakash ಅವರ ಬಳಿ ಪದೇ ಪದೇ ಜಗಳ ಮಾಡ್ತಿದ್ರಂತೆ. ತಂಗಿಯ ಹೆಸರಲ್ಲಿ ಆಸ್ತಿ ಯಾಕೆ ಮಾಡಿದ್ದು ಅಂತ ಆಗಾಗ ಜಗಳ ಶುರು ಮಾಡ್ತಿದ್ರು. ಆಗ om prakash ತನ್ನ ತಂಗಿಯ ವಿಚಾರಕ್ಕೆ ನೀನು ಬರಬೇಡ ಎಂದು om prakash ಪತ್ನಿಗೆ ವಾರ್ನಿಂಗ್ ಮಾಡಿದ್ರು. ಎಲ್ಲದರ ಮಧ್ಯೆ om prakash ಅವರ ಅಂತ್ಯ ಸಂಸ್ಕಾರ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿದೆ. ಆದರೆ ಮರ್ಡರ್ ಮಿಸ್ಟ್ರಿ ಭೇದಿಸಲು ಪೊಲೀಸರು ಹರಸಾಹಸ ಪಡುತ್ತಿದ್ದು, ತನಿಖೆಯ ಪ್ರತಿ ಹಂತದಲ್ಲೂ ಬೇರೆ ಬೇರೆ ಆಯಾಮಗಳು ತೆರೆದುಕೊಳ್ತಿದ್ದು, ಎಲ್ಲ ಆಂಗಲ್ನಲ್ಲೂ ಖಾಕಿ ವಿಚಾರಣೆ ನಡೆಸ್ತಾ ಇದೆ. News desk, guarantee news.